ನಮ್ಮ ರೈತರ ಒಳಗೆ ಕಿತಾಪತಿ ಮಾಡಿಸುವಂತ ಕೆಲಸ ಚಿಟಬೈಗಳಿಗೆ ಹಚ್ಚಿ ಕಟಿಂಗ್ ಆರ್ಡರ್ ಕೊಟ್ರ. ಇನ್ನು ಅರ್ಧ ಮಂದಿ ಹೋರಾಟ ಮಾಡ್ಬೇಕು, ಅರ್ಧ ಮಂದಿ ಆ ಹೋರಾಟ ಮಾಡೋರಿಗೆ ತಡೆ ಹಿಡಿಬೇಕು ಅನ್ನುವಂತ ಬೆಂಕಿ ಹಚ್ಚು ಕೆಲಸ ಅವರು ರೈತರಿಗೆ ಮರಳು ಮಾಡುವಂತ ಕೆಲಸ ಅವ್ರು ಮಾಡ್ಯಾರ. ಈಗ ನಾವು ಕೆಲವೊಂದು ನಮ್ಮ ಕಬ್ಬಿನ ಮಾಲಕರಿಗೆ ಮರಳು ಮಾಡುವಂತ ಕೆಲಸ ಅವರು ಫ್ಯಾಕ್ಟರಿ ಅವ್ರು ಮಾಡ್ಲತ್ತಾರ, ಕಬ್ಬು ಕಡಿಸೋದು. ಈಗ ನಮ್ಮ ಕಬ್ಬಿನ ಮಾಲಕರು ಸಹಿತ ಕೂಡ ನಮ್ಮ ರೈತರು ಕೂಡ ಎಚ್ಚೆತ್ತುಕೊಳ್ಬೇಕು. ನಿಮ್ಮ ರೊಕ್ಕ ನಾವು ಮುಣುಗಿಸ್ಕೊಂಡ್ಬಿಡ್ತೀವಿ, ನಾವು ರೈತರ ಕಬ್ಬೆ ಕೊಡ್ಲಿಲ್ಲ ಅಂತಂದ್ರೆ ನಿಮ್ ರೊಕ್ಕ ನಾವು ಮುಣುಗಿಸ್ಕೋತೀವಿ. ಇಲ್ಲ ಅಂತಂತಂದ್ರ ಇವತ್ತು ನಾವು ಬಿಸಿಲಾಗೆ ಎಲ್ಲಿ ತನ ಹೋರಾಟ ಮಾಡುದು? ಇವತ್ತು ಲಾಸ್ಟ್ ಫೈನಲ್ ಅವರು ಕಾರ್ಖಾನಿಲಿಂದ ಏನಾದ್ರೂ ಒಂದು ಆದೇಶ ಕೊಡ್ಬೇಕು. ಇಲ್ಲ ಅಂತಂದ್ರೆ ನಾವು ಬ್ಯಾಟ್ರಿ ಚಾಲು ಇಡಲ್ಲ ಅಂತ ಹೇಳ್ಬಿಡಲಕ್ಕ. ಅದು ಒಂದೇ ಬ್ಯಾಟ್ರಿ ಇಲ್ಲ ನಮಗ. ನಾವು ಇನ್ನಿತರ ಎಲ್ಲಿ ಇದ್ದ ಬ್ಯಾಟ್ರಿಗಳಿಗೆ ರೇಟ್ ಎಲ್ಲಿ ಹೆಚ್ಚು ಕೊಡ್ತಾರ ಅಲ್ಲಿ ಇವ್ರು ಕಬ್ಬಿನ ಮಾಲಕರು ಕಬ್ಬು ಜಗ್ಗಲಕ್ಕ, ನಮ್ಮ ರೈತರು ಕಬ್ಬೇ ಒಂದ್ ಎಕರೆ ಉಳಲಕ್ಕ. ನಾವಂತೂ ರೈತರು ಹಿಂದಕ್ಕೆ ಸರಿಲ್ಲ. ಇಲ್ಲಿ ತಕ ಹಿಂದೆ ಉಳಿದಕ್ಕೆ ಈ ಪರಿಸ್ಥಿತಿ ಅನುಭವಿಸಿವಿ ನಾವು. ಈಗ ನಾವು ಈಗ ಎಲ್ಲಿ ಬಂದೀವಿ? ಈಗ ಒಂದು ಗುಡ್ಡ ಹೆಬ್ಬಕಾದ್ರ ಅಲ್ಲೆಲ್ಲ ಮುಳ್ಳ ಕಂಟಿ ಇರ್ತಾವ, ಹಂಗೆ ಹೆಬ್ಬಲಕ್ ಬರಂಗಿಲ್ಲ. ಕೊಡ್ಲಿ ಬೆಡಗ ಹಿಡ್ಕೊಂಡು ಅದನ್ನ ಕಾಡ್ ಕಡ್ಕೋತ ಗುಡ್ಡ ಹೆಬ್ಬಲಕ್ ನಾವು ಕೊಡ್ಲಿ ಬೆಡಗ ಸಮಿತಿ ರೈತರ ಕೈಯಾಗ ಹಿಡ್ಕೊಂಡಿರ್ತೀವಿ. ಅದನ್ನ ಕಡದೆ ಕಡಿತೀವಿ, ಅದನ್ನ ಗುಡ್ಡ ಹೆಬ್ಬೆ ಹೆಬ್ಬತೀವಿ, ಅದನ್ನ ಎಲ್ಲಾನು ನಾವು ನಿಭಾಯಿಸ್ಕೋತೀವಿ. ಈ ಕಾರ್ಖಾನೆ ಬಂದೇ ಬೀಳಲಕ್ಕ ಯಾರು ರೇಟ್ ಕೊಡ್ತಾರ ಅಲ್ಲಿ ನಾವು ಕೊಡ್ತೀವಿ. ನೀ ಕಾರ್ಖಾನೆ ಈಗ 15 ದಿನ ನಾವು ಸತಾಯಿಸ್ತೀವಿ, ರೈತರಿಗೆ ಜಗಳ ಹಚ್ತೀವಿ ಅನ್ನೋ ವ್ಯವಸ್ಥೆ ಮಾಡಿದ್ರೆ ನಾವು ರೈತರೆಂದು ಸುಮ್ ಕೊಡಂಗಿಲ್ಲ.
300 ಕೊಡ್ಲಿಲ್ಲಪ್ಪ ಅಂದ್ರೆ ನಿಮ್ ಹೋರಾಟ ಏನು?
ಸ್ಟ್ರೈಕ್ ಮಾಡ್ತೀವಿ, ಬಂಧನ ಮಾಡ್ತೀವಿ, ಹೋರಾಟ ಮಾಡ್ತೀವಿ.
ನ್ಯಾಯ ಸಿಗುತ್ತನ ನಾವು ಇಲ್ಲಿ ಹೋರಾಟ ನಾವು ಬಂದ್ ಮಾಡಂಗಿಲ್ಲ. 3300 ಕೊಡುತನ ನಾವು ಎದ್ದು ಹೋಗಂಗಿಲ್ಲ. ಇನ್ನ ಇದು 8 ದಿನ ಆಗಲಕ್ಕ ಬಂದ್ ಹತ್ತು ರೋಡ್ ಹಲ್ಲು ಹಟ್ಲಕ್ಕೂ ಸಿದ್ಧದೀವಿ.
ಈಗ 3300 ಕೇಳತ್ತೀರಿ, ಅವ್ರ ಏನಾರ ಕೊಡ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತೀರ?
ಕೇಳಕತ್ತೀವಿ. 50 ಇದು ಹಿಂಗೆ ನಡೀದು. ಅದಕ್ಕೆ ಏನು ಕುತ್ತಿ ನಾವು ಹ್ಯಾಂಗಾದ್ರೆ ಸಾಯ್ಲಿಕ್ಕೆ ಸೇರಿವಿ ಇದ್ರಾಗ ಹೋಗಲಕ್ಕ. ಹಿಂಗೆ ಹಿಂಗೆ ಸಾತ್ರ ಚಲೋ, ಹ್ಯಾಂಗ್ ಸಾಯಿಗಿತ್ತ ಹಿಂಗ್ ಸಾಯಿಗೆ ಚಲೋ, ಒಂದ್ ಹೆಸರು ಇರ್ತದೆ.
3300 ಕೊಡ ತನಕ ಹೋರಾಟ ಮಾಡ್ತೀರಿ, ಇಲ್ಲಂದ್ರೆ ಹಿಂಗೆ ಸಾಯುದು.
ಹೋರಾಟ ಮಾಡ್ತೀವಿ. ಇಲ್ಲಂಗಿಲ್ಲ ಇಲ್ಲ, ನಾವ್ ಇನ್ಕಾಗಿ ಬಂದಿಲ್ಲ, ಯಾವ ಹೋರಾಟದಾಗ ಹೋಗಿಲ್ಲ. ನಮ್ಮ ಕಬ್ಬ ನಾವು ಹಿಂಗೆ ಮಾಡ್ಕೊತ ಬಂದೀವಿ. ಸುಮ್ಮ ತಾತ್ಪರ್ಯಕ್ಕ ಮಂದಿ ನೋಡಿ ಅಂತ ಬಂದಿಲ್ಲ, ಎಲ್ಲ ಮನೆ ಕಡೆ ಎಲ್ಲ ಹೇಳಿ ಬಂದೀವಿ. ಇಲ್ಲಿ ಸಾಯಿದೆ ಅಲ್ಲಿ ಸತ್ತದ ಅದು ಇದು ಬರ್ತದೆ ಅಂತ ಹೇಳ್ಕೇನೆ ನಾವು ಕೊಡಿಸ್ತಾನೆ ಬಿಡುದಿಲ್ಲ.
ಇವತ್ತು ನಾವು ನಮ್ಮ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಸುಮಾರು 3500 ರೂಪಾಯಿ ನಮ್ಮ ಕಬ್ಬಿಗೆ ಪರಿಹಾರ ಕೊಡಬೇಕು ಅಂತೇಳಿ ಈ ಕಾರ್ಖಾನೆ ಮಾಲೀಕರ ಒಂದು ಭಂಡತನವನ್ನ ಧಿಕ್ಕರಿಸಿ ನಾವು ಇವತ್ತು ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿದ್ದೇವೆ. ಈ ಒಂದು ಧರಣಿ ನಿರಂತರವಾಗಿ ನಡೀತದ. ಎಲ್ಲಿವರೆಗೂ ಇವರು ತಮ್ಮ ತಮ್ಮ ಕಾರ್ಖಾನೆಗಳ ರೇಟ್ ಅನ್ನ ನಿಗದಿ ಮಾಡೋದಿಲ್ಲೋ ಅಲ್ಲಿವರೆಗೂ ಕೂಡ ನಾವು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದನ್ನ ವಾಪಸ್ ತೆಗೆದುಕೊಳ್ಳೋದಿಲ್ಲ. ಬರುವಂತ ನಾಳೆಯಿಂದ ಇನ್ನಷ್ಟು ಉಗ್ರ ಸ್ವರೂಪ ಈ ಹೋರಾಟ ಇವತ್ತು ಪಡೆಯಲಿದೆ. ಈಗಾಗಲೇ ಸಾವಿರಾರು ಜನ ರೈತರು ಇವತ್ತು ಇಲ್ಲಿ ಆಗಮಿಸ್ತಾ ಇದ್ದಾರೆ. ಇಡೀ ನಮ್ಮ ತಾಲೂಕು ಮತ್ತು ಆಲ್ಮೇಲ್ ತಾಲೂಕಿನ ಎಲ್ಲ ರೈತರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಲಿದ್ದಾರೆ. ಇದಕ್ಕೆ ತಾವು ಸರ್ಕಾರ ಕೂಡಲೇ ಆ ಕಾರ್ಖಾನೆ ಮಾಲೀಕರನ್ನ ಕರೆದು ಸಭೆ ಮಾಡಿ ಒಂದು ದರ ನಿಗದಿ ಮಾಡಿ, ನಾವೇನು ಕೇಳಿ ಈ 3500 ರೂಪಾಯಿ, ಪಕ್ಕದ ಬೆಳಗಾವಿ ಜಿಲ್ಲೆಯಲ್ಲಿ 3300 ರೂಪಾಯಿ ಸರ್ಕಾರ ಏನೋ ಒಂದು ನಿಗದಿ ಮಾಡಿದೆ, ಆ ದರವನ್ನ ನಮ್ಮ ಭಾಗದ ರೈತರಿಗೂ ಕೂಡ ಸಿಗಬೇಕು. ಸಿಗದೇ ಇದ್ದ ಪಕ್ಷದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಲಿಕ್ಕೆ ಬಿಡುವುದಿಲ್ಲ. ಈ ಒಂದು ಹೋರಾಟ ಮುಂದೆ ಉಗ್ರ ರೀತಿಯ ಸ್ವರೂಪವನ್ನ ಪಡ್ಕೊಳ್ತದೆ. ರೈತ ಎಲ್ಲಿವರೆಗೆ ತಾಳ್ಮೆಯಿಂದ ಇರ್ತಾನೆ, ಅವನ ತಾಳ್ಮೆ ಕಟ್ಟೆ ಒಡೆದ ತಕ್ಷಣ ಯಾವುದೇ ಸರ್ಕಾರ ಇವತ್ತು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ನಾನು ಈ ಹೋರಾಟದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
3300 ರೂಪಾಯಿ ಏನು ಸರ್ಕಾರ ಫಿಕ್ಸ್ ಮಾಡುತ್ತೆ, ಎಲ್ಲ ರೀತಿಯ ಆಲೋಚನೆ ಮಾಡಿ ಅದು ಸಿಗುತ್ತನ ನಾವು ಪ್ರಾಮಾಣಿಕ ರೀತಿಯಿಂದ ಸೊಕ್ಕಿನಿಂದ ಮಾಡ್ತೀವಿ ಹೋರಾಟ. ಎಲ್ಲಿ ತನ ಅಂತಂದ್ರೆ ಇವನ್ನ ರಾಜಕಾರಣಿಗಳು ಸಹಿತ ಬಂದು ಟೊಕ್ಬೇಕು ನಮ್ಮ ಮನೆ ಮುಂದೆ. ನಾವು ಸುಮ್ಮ ಕೂತ್ರೆ ನಡೆಯಂಗಿಲ್ಲ. ರೈತರು ಜಾಗೃತ ಆದರು ಅವರಲ್ಲಿ ಆ ಹಕ್ಕಿಗೆ ಚ್ಯುತಿ ಬರ್ಲಿಕತ್ತದ. ಅವ್ರು ಜಾಗೃತ ಆದ್ರೆ ನಮ್ಮ ಉಳಿಗಾಲ ಇಲ್ಲ ಅನ್ನುವಂಥ ಕಲ್ಪನಾ ಆ ಮಕ್ಳಿಗೆ ಬರಬೇಕು. ಅಲ್ಲಿರ ಇವರೇನು ಕಬ್ಬಿನ ಫ್ಯಾಕ್ಟ್ರಿ ಹಾರ ಕಾಳರು ಅವರು ಏನು ನಾವು ಹೇಳ್ತಾರ, ಈಲ್ಡಿಂಗ್ ಸರಿ ಇಲ್ರಿ, ಒಂದು ಟನ್ ಕಬ್ಬಿಗೆ ಇಷ್ಟು ಸಕ್ಕರೆ ಬರ್ಬೇಕೇನು ಅಂತಾರಲ್ಲ, ಆ ಕಬ್ಬನ್ನೇ ನಿಮ್ಮ ಇವರು ಹಾರಲ್ಲ ಯಾರು ಅಲ್ಲ ಅಲ್ಲ ಚಿಟುಬಾಯಿಗಳು ಅಂತಾರಲ್ಲ, ಹೋಗಿ ಹೊಲ ರೈತನ ಬಳಿ ಹೋಗಿ ಅದು GPS ಮಾಡಿ ಆ ಕಬ್ಬಿನಲ್ಲಿ ನೀವು ಟೆಸ್ಟರ್ ತೋರಿಸಿ ಕಬ್ಬಿನ ಕ್ವಾಲಿಟಿ ಎಷ್ಟು ಪ್ರಮಾಣ ಇಳುವರಿ ಬರ್ತದೆ ಅನ್ನೋದು ತೋರಿಸ್ತದೆ. ಅಂಥವು ಆರ್ಡರ್ ಕೊಡು, ರೊಕ್ಕ ತಿನ್ ಅದು 10 ಪಾಯಿಂಟ್ ಸಮಥಿಂಗ್ ಬರಬೇಕು. ಅಲ್ಲಿ ತನಕ ನಾವು ಕಟಿಂಗ್ ಮಾಡತ್ತೆ ಯಾಕೆ ಹೇಳಲ್ಲ ಈ ಮಕ್ಕಳು? ಅದು ಹೇಳಿದ್ರೆ ನಮ್ಮ ಕೈ ಜಾತಾರೆ ರೈತರು ಕಬ್ಬು ಇಟ್ಕೊಂಡ್ರು. ಅದಕ್ಕೆ ನಾವು ಯಾವುದೇ ಪರಿಸ್ಥಿತಿ ಆಸ್ಪತ್ರೆ ಮಾಡ್ಕೊಡೋಲ್ಲ. ಈ ಸರ್ತಿ ಏನೋ ದೇವರೇ ಜಾಗೃತಿ ಮಾಡ್ಯಾನ, ಆ ಶಕ್ತಿ ಸದುಪಯೋಗ ಮಾಡಿಕೊಂಡು ಇವನ್ನ ಅಪೋಸಿಷನ್ ಲೀಡರ್ಗಳಲ್ಲಿ ಅಥವಾ ರೈತ ಲೀಡರ್ಗಳಲ್ಲಿ ಊರನ್ನ ಹಿರಿಕಿರಲ್ಲಿ ಸಹಕಾರ ಮಾಡ್ಲಿಕತ್ತೀವಿ. ಇದು ಯಾವುದೇ ಪರಿಸ್ಥಿತಿ ಒಳಗೆ ಸಕ್ಸಸ್ ಆಗುತ್ತೆ ಬಿಡಂಗಿಲ್ಲ.
ನಮ್ಮ ಜಿಲ್ಲಾ 9.33 ರಿಕವರ್ ಅಂತಾರ. 9.3 ರಿಕವರ್ ಅಂತ ಮಾಡಿ ನೋಡಿ ಅವ್ರು ತೋರ್ಸ್ರಿ. 14 ಪಾಯಿಂಟ್ ಮ್ಯಾಗ ರಿಕವರ್ ಬರ್ತಾರ ನಮ್ಮ ಜಿಲ್ಲಾ ಒಳಗ. ನಾವು ಯಾರು ರಿಕವರ್ ಮಾಡಕ್ ತಯಾರಿಲ್ಲ. ಬರೀ 9 ಪಾಯಿಂಟ್ ರಿಕವರ್ ಮ್ಯಾಗ ಅಂತಾರ, ಬ್ಯಾಜ್ ಜೊತೆಗೆ ಅಂತಾರ, ನಾವು ಮಾಡಕ್ ನೋಡಕ್ ತಯಾರಿಲ್ಲ.
ಜಿಲ್ಲೆ sindagi ತಾಲೂಕಿನ ಯರಗಲ್ಕೇಡಿ ಗ್ರಾಮದಲ್ಲಿ ನಾವು ಇವತ್ತು ರೈತ ಹೋರಾಟ ಹಮ್ಮಿಕೊಂಡಿದ್ದು, ನಿರಂತರವಾಗಿ ಇದು ಎರಡು ದಿನದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು. ಯಾಕಂದ್ರ ಈ ಭಾಗದಾಗ ರೈತರಿಗೆ ಅನ್ಯಾಯ ಆಗ್ತತ್ತು ಯಾರಿಗೆ ಸರ್ಕಾರಕ್ಕೆ ಗೊತ್ತಿಲ್ಲ. ನಮ್ಮ ಭಾಗದಾಗ ಅನ್ಯಾಯ ಹೆಂಗಾಗ್ತಾ ಇದೆ ಅಂದ್ರೆ ನಮ್ಮ ಈ ಎರಡು ಬಲಿಷ್ಠವಾದ ಮಿನಿಸ್ಟ್ರಿ ಇದ್ದ ಕಾರಣಕ್ಕಾಗಿ ನಮ್ಮಲ್ಲಿಂದೇ ಕಬ್ಬು ಹೋಗಿ 3000 ರೂಪಾಯಿ ಅವರು 100-120 ಕಿಲೋಮೀಟರ್ ಸಾಗಾಣಿಕೆ ವೆಚ್ಚ ಎಲ್ಲ ತೆಗೆದು 3000 ಕೊಡ್ತಾ ಇದ್ದಾರೆ. ನಮ್ಮಲ್ಲಿರುವಂತ ಮಂಡ್ ಫ್ಯಾಕ್ಟ್ರಿಗಳು 27 ದಾಣಿ ಕೊಡ್ಲಾಕತ್ತಾರೆ. ಇವತ್ತು ನಾವು ಯಾಕೆ ಹೋರಾಟ ಮಾಡಕತ್ತೀವಿ ಅಂದ್ರೆ ನಮ್ಮ ರೈತರಿಗೆ ಇವಾಗ ಹೆಚ್ಚು ಎತ್ತುಕೊಂಡಿದಾರ. ನಾವು ಮುಂಬರೋ ದಿನಗಳಲ್ಲಿ ಇದು ಆರಂಭ, ಇನ್ನು ಅಂತ್ಯ ಅಲ್ಲ, ಇದು ಈಗ ಆರಂಭ. ಸರ್ಕಾರಕ್ಕೆ ಕಣ್ಣು ತರುವ ಮಟ್ಟಿಗೆ ನಾವು ಸಿಂದಗಿಯವ್ರು ಹೋರಾಟ ಮಾಡ್ತೀವಿ ಅಂತ ನಾವು ಈಗ ಈ ಸಭೆ ಮುಖಾಂತರ ಹೇಳ್ತಾ ಇದ್ದೀನಿ, ತಾವು ಸರ್ಕಾರಕ್ಕೆ ಏನು ಮನವಿ ಮಾಡ್ತಾ ಇದೀವಿ ಅಂದ್ರ ಇದು ಫ್ಯಾಕ್ಟರಿಯವ್ರ ಮಂಡತನ ಬಿಡಿಸ್ರಿ, ಫ್ಯಾಕ್ಟರಿಯವ್ರಿಗೆ ಮಂಡತನ ಬಿಡಿಸಿ ನೀವು ಮುಂಬರುವ ದಿನಗಳಲ್ಲಿ DC ಅಲ್ಲಿ ಅಥವಾ ಸರ್ಕಾರದಲ್ಲಿ ಶಿವಾನಂದ ಪಾಟೀಲ್ ರೀ ಸಕ್ಕರೆ ಮಂತ್ರಿಗಳು, ನೀವು ಎಚ್ಚೆತ್ತುಕೊಂಡು ಇದು ನ್ಯಾಷನಲ್ ಹೈವೇ ಬಂದಿದೆ, ನೀವು ಇದೇ ಮುಂದುವರೆದ್ರೆ ರೈತರ ಆಕ್ರೋಶಗಳು ಮುಂಚೆನೆ ನೀವು ಸರ್ಕಾರಕ್ಕೆ ಒಂದು ಮನವಿ ಮಾಡಿ ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ಲ, ನಮ್ಮ ರೈತರಿಗೆ ಸೂಕ್ತವಾದ ಬೆಲೆ ಸಿಗಬೇಕಂತ ನಾ ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಆಲ್ಮೇಲ್ ಮತ್ತು sindagi ತಾಲೂಕಿನ ಎಲ್ಲ ರೈತರು ಈ ಒಂದು ಕಬ್ಬಿನ ಬೆಲೆ 3300 ನಿಗದಿ ಮಾಡುವಂತ ಹೋರಾಟ ಮಾಡಕತ್ತೀವಿ. ಈ ಒಂದು ನಮ್ಮ ಇದು ಒಂದು ಹೋರಾಟಕ್ಕೆ ಸ್ಪಂದಿಸಿದ್ರ ಈ ಹೋರಾಟ ಒಂದು ಶಾಂತರೂಪವಾಗಿ ಮಾಡಕತ್ತೀವಿ ನಾವು. ಸ್ಪಂದಿಸದೇ ಇದ್ರ ನಮಗೆ ಎದಿ ಗುಂಡು ಹೊಡೆದ್ರು ನಾವು ಸಾಯಲಕ್ಕೆ ತಯಾರದೀವಿ. ಈ ಹೋರಾಟವನ್ನು ಯಾವುದೇ ಕಾರಣಕ್ಕೂ ಹಿಂಪಡೆಯೋದಿಲ್ಲ. ಇದಂತೂ ಶತಸಿದ್ಧ. ಏನೇ ಆಗಲಕ್ಕ ನಮ್ಮ ಜೀವ ಹಿಂಗೆ ಹೋಗಲಕ್ಕ ಇಲ್ಲಂತೂ ಹೋರಾಟ ಮಾಡೋದು ಯಾವುದೇ ಕಾರಣಕ್ಕೂ ಬಿಡುದಿಲ್ಲ ನಾವು. ಇದನ್ನ ಆದಷ್ಟು ಬೇಗ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ಮನವರಿಕೆ ಮಾಡಿ ಎಲ್ಲ ಫ್ಯಾಕ್ಟರಿ ಮಾಲಕರನ್ನು ಕರೆಸಿ ಅವ್ರನ್ನ ಮನವರಿಕೆ ಮಾಡಿ ಒಂದು ಒಳ್ಳೆ ಮುಂದಿಂದು ದಾರಿ ಮಾಡಿ ಕೊಡ್ಬೇಕಂತ ನಮಗೆ ವಿನಂತಿ. ಇದೊಂದು ದಯಮಾಡಿ ಕೈ ಮುಗಿತೀವಿ ನಿಮಗೆ.
ರೈತರು ಮತ್ತು ನಮ್ಮ ಟ್ರ್ಯಾಕ್ಟರ್ಗಳವ್ರಿ ಈಗಾಗಲೇ 400 ಗಾಡಿಗಳಿಗೆ ಇವತ್ತು ಫ್ಯಾಕ್ಟ್ರಿ ಅವರು ಅಗ್ರಿಮೆಂಟ್ ಮಾಡಿಕೊಂಡು ಈಗಾಗಲೇ ಒಂದು 20 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದಾರ. ಈಗ ಫ್ಯಾಕ್ಟ್ರಿನ ಹೋಗಿ ಡೆಡ್ ಲೈನ್ ಕೊಟ್ಟು ಬಂದಿದ್ದೀವಿ. ಇವತ್ತು ನೀವೇನು ರೇಟ್ ಫಿಕ್ಸ್ ಮಾಡಿ ಚಲೋ ಮಾಡ್ತಾರ ಸರಿ ಆಯ್ತು, ಇರ್ಲಿಕ್ಕಂದ್ರೆ ನಿಮ್ಮ ಫ್ಯಾಕ್ಟ್ರಿಗೆ ನಮ್ಮ ಗ್ಯಾಂಗ್ಗಳು ತೊಗೊಂಡು ಬರಲ್ಲ ಅಂತೇಳಿ ಇಲ್ರ ಈಗಾಗಲೇ ನಾವು ಹೇಳಿ ಬಂದಿದ್ದೀವಿ. ಇವತ್ತು ನಾವು ಬೆಳಗಾವಿ ಜಿಲ್ಲಾ ಇಲ್ಲಿ ಮಹಾರಾಷ್ಟ್ರ ಗ್ಯಾಂಗ್ ತೊಗೊಂಡು ಹೋಗ್ಬಿಡ್ತೀವಿ. ಇವ್ರು ಇಲ್ಲೇ ಕೂಡ್ಲಿ, ಇವ್ರು ರೇಟ್ ಫಿಕ್ಸ್ ಮಾಡಲ್ಲ ಅಂತಂದ್ರೆ ಇವ್ರು ಇಲ್ಲೇ ಇರ್ಲಿ. ನಾವು ಎಲ್ಲ ಗ್ಯಾಂಗ್ಗಳು ತೊಗೊಂಡು ಇವತ್ತು ಒಂದು ಸುಮಾರು ಒಂದು 20-30 ಗಾಡಿ ಮಾಲಕರು ಹೋಗಿದ್ದೆವು. ನಾಳೆ ಒಂದು 400 ಗಾಡಿ ಮಾಲಕರು ಫ್ಯಾಕ್ಟ್ರಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ಲತ್ತೀವಿ. ಈಗಾಗಲೇ ಡೆಡ್ ಲೈನ್ ಕೊಟ್ಟಿವಿ, ಫ್ಯಾಕ್ಟ್ರಿ ಅವ್ರಿಗೆ ಹೇಳಿದೀವಿ.
ನಮ್ಮ sindagi ತಾಲೂಕಿನ ಯರಗಲ್ BK ವತಿಯಿಂದ ಮತ್ತು ಸಂಗಮನಾಥ್ ಶುಗರ್ಸ್ ಲಿಮಿಟೆಡ್ ಫ್ಯಾಕ್ಟರಿ ಅವರು ನಮ್ಮ ರೈತರಿಗೆ ಒಟ್ಟು 4 ವರ್ಷ ಆದರೂ 2700 ರೂಪಾಯಿ ರೇಟಿನ ಹೊರತು ನಮ್ಗೆ ಏನು ಹೆಚ್ಚಿಗೆ ಕೊಟ್ಟೇ ಇಲ್ಲ. ಈಗ ಇಲ್ಲಿ ರಾಜ್ಯ ನಮ್ಮ ಸರ್ಕಾರದವರು 3300 ರೂಪಾಯಿ ಘೋಷಣೆ ಮಾಡಿದ್ರು ಇವ್ರು ನಮಗೆ 3300 ರೂಪಾಯಿ ಕೊಡ್ಲಿಕ್ಕೆ ಸತಾಯಿಸ್ತಾ ಇದ್ದಾರೆ. ಆದರೂ ಜಿಲ್ಲಾಧಿಕಾರಿಗಳು, ನಮ್ಮ ಸರ್ಕಾರ ಮತ್ತು ಇಲ್ಲಿದ್ದಂಥ MLA ಅವರು ಎಲ್ಲರೂ ಒಟ್ಟು ಸ್ವಲ್ಪ ರೈತರ ಬಗ್ಗೆ ಕಾಳಜಿ ತಗೋಬೇಕಾಗಿ ನಮ್ಮದೊಂದು ರೈತರ ಮನವಿ.